ಇಲ್ಲಿ ಕುಂತ್ಬಿಟ್ರೆ.
ಹೌದಲ್ಲ, ಎಲ್ಲೇ ಕುಂದ್ಕೊಂಡ್ರಿ ಪಟ್ಟೆ ದುಡ್ಡು.
ಅಣ್ಣ, ಪಟ್ಟೆದಾಗ ಹೋಯ್ದ್ವಿ ಅಣ್ಣ, ಯಾರು ಕೊಡವಲ್ರ ಅಣ್ಣ. ಜಗ್ಗಿ ದೊಡ್ಡ ದೊಡ್ಡ ಗಣಪ ಕುಂದರ್ಸ್ಬೇಕು ಅನ್ಕೊಂಡಿವಿ ಅಣ್ಣ ಓಣ್ಯಾಗ. ಯಾರು ಎಲ್ಲಿ ಕಮ್ಮಿ ರೇಟ್ ಕೊಡವಲ್ರ ಅಣ್ಣ.
ಎಲ್ಲಿ ತಲೆ ಕಷ್ಟ ಇಲ್ಲ ಪ್ರಶಾಂತ್ ಅಣ್ಣ, ಹೈ ಕ್ವಾಲಿಟಿ ಗಣಪತಿ ಟಾಪ್ 1 ಅದ. ಪ್ರಶಾಂತ್ ಅಣ್ಣ.
ಏ, ಬರ್ರು.
ಅಣ್ಣ, ನಮ್ಮ ಹುಡುಗ ಒಂದ್ ಚಲೋ ಗಣಪ ನೋಡೋಣ ಕಮ್ಮಿ ರೇಟಾಗ.
ಫಸ್ಟ್ ಗಣಪತಿ ಸೆಲೆಕ್ಷನ್ ಮಾಡ್ಬೇಕ್ರಲ್ಲಿ, ಆಮೇಲೆ ರೇಟಿಂಗ್ ನೋಡೋಣ.
ಬರ್ರಿ ಬರ್ರಿ ಬರ್ರಿ.
ಅದು 20,000, ನಿಮಗಂದ್ರೆ 13,000 ತಗೋರಿ.
13,000 ಅಣ್ಣ ಅದು?
ಹಾ.
ಅಣ್ಣ, ನಮ್ಮ ಹುಡ್ರೆಲ್ಲ ಅದ್ರಿಗೆ ಮಾಡಿದ ಅಣ್ಣ, 20, 25 ಅಂತ.
ಇಲ್ಲ, ನಿಮಗಂದ್ರೆ 13,000 ಒಯ್ರಿ.
ಹಾ, ಇದೇ ತರ ನಮ್ಮ ಹುಡ್ರಿಗೆ ಇನ್ನೂ ಸ್ವಲ್ಪ ಬೆಸ್ಟ್ ಪ್ರೈಸ್ ಆಗ್ಬೇಕಣ್ಣ. ಇನ್ನ ಎಷ್ಟೆಷ್ಟು ರೇಟ್ ಆಗ, ಎಷ್ಟು ಟೈಟ್ ಆಗದ ಅಣ್ಣ?
ಅಮ್ಮ, ನಮ್ಮ ಕಡೆ 2,000 ರೂಪಾಯಿಂದ 1,20,000ವರೆಗೆ ಇದಾವೆ ಗಣಪತಿ. ಒಳ್ಳೆ ಕಡಿಮೆ ಬೆಲೆದಾಗ ನಿಮಗೆ ಒಳ್ಳೆ ಗಣಪತಿ ಕೊಡ್ತೀನಿ ಬರ್ರಿ. ಈ ಬಾರಿ ನಮ್ಮ ಕಡೆ ಪ್ಯೂರ್ ಮಣ್ಣಿಂದ ಕೂಡ ಇದಾವೆ, ಎಲ್ಲ ನೋಡ್ಬೋದು ನೀವು. ಗಣಪತಿ ಒಂದ್ಸತಿ ನೋಡು, ಫಿನಿಶಿಂಗ್ ವರ್ಕ್ ಎಲ್ಲ. ಬಾ, ಒಂದ್ಸಲ ತೋರಿಸ್ತೀನಿ ಬಾ.
પ્રથમ કરું તારી સેવા ઓ દેવા મારા, પ્રથમ કરું તારી સેવા રે લો.
ನಿಮಗೆ ಇದೇ ಥರ ಕ್ವಾಲಿಟಿ ಗಣಪತಿ ಬೇಕಂದ್ರೆ ಬೇಗ ಬೇಗ ಬಂದು ಬುಕ್ ಮಾಡ್ಕೊಳ್ರಿ. ಶಾರ್ಟ್ ಟೈಮ್ ಇದೆ, ಬುಕ್ಕಿಂಗ್ ಆಲ್ರೆಡಿ ಆಗ್ತಿದಾವ. ಆದಷ್ಟು ಬೇಗ ಬಂದು ಬುಕ್ ಮಾಡ್ಕೊಳ್ರಿ. ಒಳ್ಳೊಳ್ಳೆ ಗಣಪತಿಗಳಿದಾವೆ, ನೋಡ್ಕೊರಿ. ನೋಡ್ಕೊಂಡು ನೀವು ಇದು ಮಾಡ್ಕೋಬೋದು.